ಯಾಕೆ ಅಂದರೆ ರೌಡಿಸಮ್ ಗುಂಡಾಗಿರಿ ಅಂತ ಹೇಳೋಂಥ ಮನುಷ್ಯ ಇಂಥ ಸಹಕಾರ ಸಂಘದಲ್ಲಿ ಇರಬಾರ್ದು. ಮತ್ತು ಪುಕ್ಷಟೆ ದುಡ್ಡಿಗೆ ಮೂರು ಲಕ್ಷಕ್ಕೆ ಅರ್ಜಿ ಹಾಕೊಂಡು ಸೊಸೈಟಿಲಿ ಬಡ ರೈತರಿಗೆ ಕೇವಲ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಮೂರು ಲಕ್ಷ ರೂಪಾಯಿ ಪುಕ್ಷಟೆ ದುಡ್ಡು ಯಾರಪ್ಪನ ಮನೆ ಆಸ್ತಿ ಅಲ್ಲ. ಜಿ ಎನ್ ಮೂರ್ತಿ ಅವರೇ, ನಿಮ್ಮ ಅಪ್ಪನ ಮನೆ ಆಸ್ತಿ ದುಡ್ಡೇನಾದ್ರು ತಾಮಂದು ಡಿಪಾಸಿಟ್ ಇಟ್ಟಿದ್ರೆ ನಾನು ನೀನು ಎಷ್ಟು ಇಟ್ಟಿರ್ತೀಯೋ ಆಯಿತು, ನನಗೂ ನಿನ್ಗೂ ಒಂದು ಚಾಲೆಂಜು. ಇವತ್ತು ನೀನೇನಾದ್ರೂ ಐವತ್ತು ಲಕ್ಷನೋ ಒಂದು ಕೋಟಿನೋ ಇಡು ಡೆಪಾಸಿಟ, ನಾನು ಒಂದು ಲಕ್ಷನಾದರೂ ಎಕ್ಸ್ಟ್ರಾ ಇಟ್ಟು ಒಂದು ಇಪ್ಪತ್ತೈದು ವರ್ಷಕ್ಕೆ ಮೂವತ್ತು ವರ್ಷಕ್ಕೆ ಡಿಪಾಸಿಟ್ ಮಾಡು, ನೀನು ತಾಕತ್ತಿದ್ರೆ. ಏನು ರೌಡಿಸಮ್ ಅಂತ ಹೇಳ್ತೀಯಾ? ಅದೇ ರೌಡಿ ಭಾಷೆಯಲ್ಲಿ ನಾನು ಹೇಳ್ತೀನಿ ಇವತ್ತು, ನಿನ್ಗೇನಾದ್ರು ತಾಕತ್ತು ಗಂಡುಸ್ತನ ಇದ್ದರೆ ಇಡು, ಆಮೇಲೆ ನಾನು ಇಡ್ತೀನಿ. ಮತ್ತು ನನಗೂ ಎಸ್ ಆರ್ ಗೌಡ್ರಿಗೂ ಹೆಸ್ರು ಹಿಡ್ದು ಹೇಳ್ತಾರೆ ಏನಂತ, ಬೂನಹಳ್ಳಿ ಸೊಸೈಟಿ ಸತ್ಯಪ್ರಕಾಶ್ ಅವ್ರು ಎಷ್ಟು ಇಟ್ಟಿದ್ದಾರೆ,
ಮಿಸ್ಟರ್ ಎಸ್ ಆರ್ ಕೂಡ ಮಿಸ್ಟರ್ ಸತ್ಯ.
ಕಾಳಾಪುರದಲ್ಲಿ ಎಸ್ ಆರ್ ಗೌಡ್ರು ಎಷ್ಟು ಇಟ್ಟಿದ್ದಾರೆ ಅಂತ ಕೇಳ್ತಾರೆ. ಹಂಗೆಂತ ಹೇಳ್ಬಿಟ್ಟು ಅವ್ರೇನಾದರೂ ಇಟ್ಟರೆ ಆರಾ ತುರಾಯಿ ತಾಮೊಂದು ಸನ್ಮಾನ ಮಾಡ್ತೀವಿ ಅಂತ ಹೇಳಿದರು. ಆ ಉದ್ದೇಶಕ್ಕೋಸ್ಕರ ಇವತ್ತು ಗೌರವಾನ್ವಿತ ಜಿ ಎನ್ ಮೂರ್ತಿ ಅವರು ಎಷ್ಟು ಇಟ್ಟಿದ್ದಾರೆ ಡಿಪಾಸಿಟ್ಟು ಅಂತ ವಿಚಾರಣೆ ಮಾಡಿ, ಮತ್ತು ಅದನ್ನು ಯಾವ ರೀತಿ ರೈತರಿಗೆ, ಬಡ ರೈತರಿಗೆ ಸದ್ಬಳಕೆ ಮಾಡ್ತಾರೆ ಅಂತ ವಿಷಯ ತಿಳ್ಕೊಂಡು ಅವ್ರನ್ನ ಒಂದು ಆದರ್ಶ ಪ್ರಾಯವಾಗಿ ತಗೊಂಡ್ಬಿಟ್ಟು ನಾವು ನಮ್ಮ ಸೊಸೈಟಿಗಳಲ್ಲಿ ಬಡ ರೈತರಿಗೆ ಅನುಕೂಲ ಮಾಡೋಣ ಅಂತ ಇಲ್ಲಿ ಬಂದ್ವಿ. ಆದರೆ ದುರದೃಷ್ಟ ಸಂಗತಿ ಅಂದರೆ ಆ ಮನುಷ್ಯಗೆ ಆ ಮನುಷ್ಯನ ಹೆಸರು ಹೇಳೋಕ್ಕೂ ಯೋಗ್ಯತೆ ಇಲ್ಲ. ಯಾಕೆ ಅಂದರೆ ಬರೇ ಅವರು ಶೇರು ಶೇರು ಅಮೌಂಟ್ ಮಾತ್ರ ಇದೆ ಇಲ್ಲಿ. ಅಷ್ಟು ಬಿಟ್ಟರೆ ಅವರು ಎಸ್ ಬಿ ಅಕೌಂಟಲ್ಲೂ ಸಂಘ ಮುಂದೆ ಬರಲಿ, ಸಂಘಕ್ಕೆ ಎರಡು ಕಾಸು ಲಾಭ ಬರಲಿ ಅಂತೇಳಿ ಒಂದು ಯಾವುದೇ ರೀತಿಯ ಒಂದು ಐನೂರು ರೂಪಾಯಿ ವ್ಯವಹಾರನೂ ಮಾಡಿಲ್ಲ. ಇಂಥ ಒಬ್ಬ ಮನುಷ್ಯ ಈ ಸಮಾಜಕ್ಕೆ, ಈ ಸಹಕಾರ ಸಂಘಕ್ಕೆ ಮಾರಕ. ಯಾಕೆ ಅಂದರೆ ರೌಡಿಸಮ್ ಗುಂಡಾಗಿರಿ ಅಂತ ಹೇಳೋಂಥ ಮನುಷ್ಯ ಇಂಥ ಸಹಕಾರ ಸಂಘದಲ್ಲಿ ಇರಬಾರ್ದು. ಮತ್ತು ಪುಕ್ಷಟೆ ದುಡ್ಡಿಗೆ ಮೂರು ಲಕ್ಷಕ್ಕೆ ಅರ್ಜಿ ಹಾಕೊಂಡು ಸೊಸೈಟಿಲಿ ಬಡ ರೈತರಿಗೆ ಕೇವಲ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಮೂರು ಲಕ್ಷ ರೂಪಾಯಿ ಪುಕ್ಷಟೆ ದುಡ್ಡು ಯಾರಪ್ಪನ ಮನೆ ಆಸ್ತಿ ಅಲ್ಲ. ಜಿ ಎನ್ ಮೂರ್ತಿ ಅವರೇ, ನಿಮ್ಮ ಅಪ್ಪನ ಮನೆ ಆಸ್ತಿ ದುಡ್ಡೇನಾದ್ರು ತಾಮಂದು ಡಿಪಾಸಿಟ್ ಇಟ್ಟಿದ್ರೆ ನಾನು ನೀನು ಎಷ್ಟು ಇಟ್ಟಿರ್ತೀಯೋ ಆಯಿತು, ನನಗೂ ನಿನ್ಗೂ ಒಂದು ಚಾಲೆಂಜು. ಇವತ್ತು ನೀನೇನಾದ್ರೂ ಐವತ್ತು ಲಕ್ಷನೋ ಒಂದು ಕೋಟಿನೋ ಇಡು ಡೆಪಾಸಿಟ, ನಾನು ಒಂದು ಲಕ್ಷನಾದರೂ ಎಕ್ಸ್ಟ್ರಾ ಇಟ್ಟು ಒಂದು ಇಪ್ಪತ್ತೈದು ವರ್ಷಕ್ಕೆ ಮೂವತ್ತು ವರ್ಷಕ್ಕೆ ಡಿಪಾಸಿಟ್ ಮಾಡು, ನೀನು ತಾಕತ್ತಿದ್ರೆ. ಏನು ರೌಡಿಸಮ್ ಅಂತ ಹೇಳ್ತೀಯಾ? ಅದೇ ರೌಡಿ ಭಾಷೆಯಲ್ಲಿ ನಾನು ಹೇಳ್ತೀನಿ ಇವತ್ತು, ನಿನ್ಗೇನಾದ್ರು ತಾಕತ್ತು ಗಂಡುಸ್ತನ ಇದ್ದರೆ ಇಡು, ಆಮೇಲೆ ನಾನು ಇಡ್ತೀನಿ. ಅವತ್ತು ನಾನು ಸನ್ಮಾನ ಮಾಡ್ತೀನೋ ನೀನು ಸನ್ಮಾನ ಮಾಡ್ತೀಯೋ ಈ ತಾಲೂಕಿನ ಜನಗಳು ನೋಡಲಿ. ಸುಮ್ಮನೆ ಬಾಯಿದೆ ಅಂತ ಮಾತಾಡೋದಲ್ಲ ಸನ್ಮಾನ್ಯ ಮೂರ್ತಿ ಅವರೇ. ಮತ್ತು ರೌಡಿಸಮ್ ಆಯಿತು, ನನ್ನ ಹತ್ರ ಒಂದು ವಿಡಿಯೋ ಇದೆ, ಆ ವಿಡಿಯೋ ನಿಮಗೆಲ್ಲ ತೋರಿಸ್ತೀನಿ. ಸನ್ಮಾನ್ಯ ಮೂರ್ತಿಯವರು ಮತ್ತು ಅವರ ಕಾರ್ಯದರ್ಶಿಗಳು ರಾತ್ರಿ ಸುಮಾರು ಹೊತ್ತಲ್ಲಿ ಬಂದು ಭವನ ನಿಮ್ಗೆ ಆಮೇಲೆ ವಿಡಿಯೋ ಕೊಡ್ತೀನಿ. ಇದೆ ನಮ್ಮ ಚಂಗವರ ಆಫೀಸ್ ಹತ್ರ ಹೊರಗಡೆ ಬಂದ್ಬಿಟ್ಟು ಸೆಕ್ರೆಟರಿ ಅವ್ರು ಬಂದು ಒಂದು ಮತದಾರರಿಗೆ ಡೆಲಿಗೇಷನ್ ಕೊಡಪ್ಪ ಅಂತ ಕೇಳಿದಾಗ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ ಆ ಸೆಕ್ರೆಟರಿ ಅವರು. ಆವಾಗ ನಾವು ಇಲ್ಲಪ್ಪ ಅವ್ರು ಅವ್ರು ಕೇಳ್ತಾ ಇದಾರೆ, ಅವ್ರ ಹಕ್ಕು ಕೇಳ್ತಾ ಇದಾರೆ, ಅದನ್ನ ಕೊಡು ಅಂತ ಹೇಳ್ತೀವಿ. ಅವಾಗ ಬಲಂತ ಮಾಡಿ ನಾವು ಇಸ್ಕೊಡ್ತೀವಿ. ಆ ಮಾತು ನಾನು ಗಲಾಟೆ ಮಾಡ ಅಂತ ಮಟ್ಟಕ್ಕೆ ಹೋಯ್ತಪ್ಪ, ಡೆಲಿಗೇಷನ್ ಕೊಡ್ಲಿಲ್ಲ, ವೋಟರ್ I D ಕೊಡ್ಲಿಲ್ಲ, ನಾವು ಗಲಾಟೆ ಮಾಡಿ ಇಸ್ಕೋಣ ಅಂತ ಸಂದರ್ಭ ಸೃಷ್ಟಿ ಮಾಡಿದೀರಾ, ಇಂಥ ಸಂದರ್ಭದಲ್ಲಿ ನಾವು ಚುನಾವಣೆ ಮಾಡಿದೀವಿ ಅಂತ ನಾನು ಹೇಳ ಹೇಳೋ ಮಾತಿಗೆ ಗುಂಡಾಗಿರಿ ಮಾಡ್ತೀರೇನ್ರಿ, ರೌಡಿಸಮ್ ಮಾಡ್ತೀರೇನ್ರಿ ಅಂತ ಮೂರ್ತಿ ಅವ್ರು ಕೇಳ್ತಾರೆ. ನಾವೆಲ್ಲ ಗುಂಡಾಗಿರಿ ಮಾಡಿರೋದು, ನೀವು ಗುಂಡಾಗಿರಿ ಮಾಡಿರೋದು. ಹಾಗಾಗಿ ನೀವು ಗುಂಡಾಗಿರಿ ಮಾಡಿರೋ ಅನ್ನೋದಕ್ಕೆ ಒಂದೇ ಒಂದು ನಿದರ್ಶನ. ಯಾರಿಗಾದ್ರೂ ಡೆಲಿಗೇಷನ್ ಬರ್ದಾಗ, ವೋಟರ್ I D ಮಾಡಿದಾಗ ಒಂದು ನಿಗದಿಯಾದ ಸ್ಥಳ ಇದೆ. ಯಾಕೆಂದ್ರೆ ಬಡವ ರೈತರು ಬಡವ್ರ ದುಡ್ಡು ಅಂತ ಹೇಳ್ತಿರಲ್ಲ, ಒಂದು ಸಂಘ ಇದೆ, ಆ ಸಂಘದ ಜಾಗದಲ್ಲಿ ಗೌರವಯುತವಾಗಿ ಆ ಮತದಾರನಿಗೆ ಅವನ ಹಕ್ಕು ಕೊಡಬೇಕು. ಅದನ್ನ ಮೊಟಕುಗೊಳಿಸಿ ಎಲ್ಲೋ ಆದಲ್ಲಿ ಬೀದಿಯಲ್ಲಿ ಕೊಡೋ ಅಂಥದ್ದು ಇದು ನಿಮ್ಮ ಸಂಸ್ಕೃತಿನಾ? ಇದು ನಿಮ್ಗೆ ಹೇಳ್ಕೊಟ್ಟಿರೋದು? ನಾಚಿಕೆ ಆಗಲ್ವಾ ನಿಮ್ಗೆ? ಒಬ್ಬ ಗೌರವವಾಗಿರುವಂಥ ಮನುಷ್ಯನ ಬೀದಿ ಕರೆದು ನಿಲ್ಲಿಸ್ತೀರಾ? ಮಾನ ಮರ್ಯಾದೆ ಇದೆಯಾ ನಿಮ್ಗೆ? ನಮಗೂ ಮಾತು ಬರ್ತೈತೆ, ನಾವು ಒಳ್ಳೊಳ್ಳೆ ಹುಟ್ಟಿರೋದು, ನಮಗೂ ಸಂಸ್ಕೃತ ಗೊತ್ತು ಮಾತಾಡೋಕ್ಕೆ. ಇದಕ್ಕೇನು ಕೆಟ್ಟಲ್ಲಿ ಮಾತಾಡ್ತೀನಿ ಬೇಕಾದ್ರೆ. ಮತ್ತೆ ಇವ್ರನ್ನ ಹೊರತುಪಡಿಸು ಇನ್ನೊಂದು ವಿಷಯ ಮಾತಾಡಬೇಕು. ಸ ಹೇಳ್ತಾರೆ ಕಾನೂನು ಜ್ಞಾನ ಇಲ್ಲ ಅಂತ ಹೇಳ್ತಾರೆ. ಆಯ್ತಪ್ಪ ರವಿ ಅಣ್ಣವ್ರೆ, ಇದು ಕಾನೂನು ಜ್ಞಾನ ಅರಿವಿಲ್ವಾ ನಿನಗೆ? ನನಗೆ ಕಾನೂನು ಪಾಠ ಹೇಳ್ಕೊಡಕ್ ಬರ್ತೀಯಲ್ಲ, ನಿನಗೆ ಕಾನೂನು ಕಾನೂನು ಅರಿವು ಅರಿವಿಲ್ವಾ? ಒಬ್ಬ ಮತದಾರನಿಗೆ ಎಲ್ಲಿ ಮತದಾರನ ಚೀಟಿ ಕೊಡಬೇಕು? ಪ್ರಜ್ಞೆ ಇಲ್ವಾ ನಿಮಗೆ? ಅರಿವಿಲ್ವಾ? ಇದು ನಮಗೆ ಕಾನೂನು ಪಾಠ ಹೇಳ್ಕೊಡಕ್ ಬರ್ತೀರಾ? ಎಸ್ ಆರ್ ಗೌಡ್ರು ಎಷ್ಟು ಕೆಲಸ ಮಾಡಿದ್ದಾರೆ? ಎಸ್ ಆರ್ ಗೌಡ್ರು ಇಲ್ಲಿ ಶಿರಾ ತಾಲೂಕಲ್ಲಿ ಕೆ ಎಂ ಎಫ್ ನಿರ್ದೇಶಕರಿಗೆ ಮುಂಚೆ ಎಷ್ಟು ಡೈರಿಗಳಿದ್ವು, ಎಷ್ಟು ಲೀಟ್ರ್ ಹಾಲು ಹೋಗ್ತಿತ್ತು, ಇವತ್ತು ಎಷ್ಟು ಲೀಟ್ರ್ ಹಾಲು ಹೋಗ್ತಾ ಇದೆ, ಎಷ್ಟು ಡೈರಿಗಳು ಕೊಟ್ಟಿದ್ದಾರೆ, ಎಷ್ಟು ಹೊಸ ಸ್ವಂತ ಕಟ್ಟಡಗಳನ್ನ ಕಟ್ಟಿಸ್ಕೊಟ್ಟಿದ್ದಾರೆ. ಇದು ಎಸ್ ಆರ್ ಗೌಡ್ರ ಕೊಡುಗೆ. ನೀನು ಯಾರಿಗೆ ಸೇವೆ ಮಾಡಿದೆ ಅಂತ ನನಗೆ ಕೇಳ್ತಾರೆ. ನಿನ್ನ ಯೋಗ್ಯತೆಗೆ ಮೂರ್ತಿಯವರೇ, ಇಲ್ಲಿ ಡೆಪಾಸಿಟ್ ಇಲ್ಲ, ಟ್ರಾನ್ಸಾಕ್ಷನ್ ಮಾಡಿಲ್ಲ, ಬರೀ ಸಾವಿರ ರೂಪಾಯಿ ಐತೆ. ನಾನು ಸ್ವಂತ ಬ್ಯಾಂಕ್ಗಳಲ್ಲಿ ರೈತರುಗಳಿಗೆ ವೆಹಿಕಲ್ಗಳಿಗೆ ಶೂರಿಟಿ ಹಾಕಿ ಲಾಯರ್ ನೋಟಿಸ್ಗಳು ಬರ್ತಾ ಇದಾವೆ ನನಗೆ. ಹಂಗಂತ ನಾನು ಅದು ಮಾಡಿದೀನಿ ಇದು ಮಾಡಿದೀನಿ ಅಂತ ನಿನ್ನಂಗೆ ಬೊಗ್ಳೆ ಬಿಡ್ಕೊಂಡು ಓಡಾಡ್ಬೇಕಾ? ನಮಗೆ ನಮ್ಮ ಅಪ್ಪವ್ರ ಸಂಸ್ಕೃತಿ ಕಲ್ಸ್ಕೊಟ್ಟು ಹೋಗಿದ್ದಾರೆ, ಸ್ವಾಭಿಮಾನದಿಂದ ಬದುಕೋದು ಕಲ್ಸಿದ್ದಾರೆ. ನಿನ್ನ ಯೋಗ್ಯತೆಗೆ. ಇನ್ನು ಸನ್ಮಾನ್ಯ ಉಮೇಶ್ ಅಣ್ಣವ್ರ ಬಗ್ಗೆ ಮಾತಾಡಬೇಕು. ಯಾಕೆಂದ್ರೆ ಅವ್ರು ನನ್ನ ಬಗ್ಗೆ ಏನು ಮಾತಾಡಿಲ್ಲ, ಆದ್ರೂ ನಾನು ಸಂದರ್ಭ ಬಂದೈತೆ ಮಾತಾಡಲೇಬೇಕು. ನಮ್ಮ ಸಂಬಂಧಿಕರು ಹೌದು. ಉಮೇಶ್ ಅಣ್ಣ, ನನ್ನ ಬಗ್ಗೆ ನೀನು ಅನುಕಂಪ ಪಡಬೇಕಾಗಿಲ್ಲ, ಮರ್ಕ ಪಡಬೇಕಾಗಿಲ್ಲ, ನನ್ಗೆ ಯಾರೇನು ಹೇಳ್ಕೊಟ್ಟಿಲ್ಲ. ನೀವು ಹೇಳ್ತೀರಾ ಎಸ್ ಆರ್ ಗೌಡ್ರು ಚುನಾವಣೆಯಲ್ಲಿ ಅಕ್ರಮ ನಡೆದೈತೆ ಅಂತನಾ? ಆಯಿತು, ಎಸ್ ಆರ್ ಗೌಡ್ರು ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ. ನೀನು ಒಂದು ವಿಡಿಯೋ ತೋರಿಸ್ತೀಯಾ, ಆ ವಿಡಿಯೋಕ್ಕೆ ನಾನು ಬದ್ಧನಾಗಿದ್ದೀನಿ. ನಮ್ಮ ಬಗ್ಗೆ ನೀವೇನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಏನೂ ತೋರ್ಸಕ್ಕೆ ನಿಮ್ಗೆ ಆಧಾರ ಇಲ್ಲ. ನಾ ಪಕ್ಷಕ್ಕಿರೋ ತಾಕತ್ತು ಇದು, ನಮ್ಮ ನಮ್ಮ ಜನಗಳಿಗಿರೋ ತಾಕತ್ತು.
ಈ ಸವಾಲ ಸ್ವೀಕಾರ ಮಾಡಕ್ ಮಾಡ್ತೀರಾ ಅನ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ನಿಮ್ಮಂಥ ಅಯೋಗ್ಯರು ಖಂಡಿತವಾಗ್ಲೂ ಇಂಥ ಸಹಕಾರ ಕ್ಷೇತ್ರಕ್ಕೆ ಲಾಯಕ್ಕಿಲ್ಲ. ದಯಮಾಡಿ ಜನಗಳು ನಿಮ್ಮನ್ನ ಚೀ ಥೂ ಅಂತ ಉಗ್ಯಕ್ಕಿಂತ ಮುಂಚೆ ಮರ್ಯಾದೆಯಿಂದ ಗೌರವದಿಂದ ನಿಮ್ಮ ಮನೆಗಳಲ್ಲಿ ನೀವಿರ್ರಿ. ನೀವು ಯಾರು ಸಮಾಜ ಸೇವೆ ಮಾಡೋಕ್ಕೆ ಲಾಯಕ್ಕೆ ಇಲ್ಲ. ಆಯಿತು, ನಾವು ನಮ್ಮ ಸಂಘ ಇರೋದು ರೈತರಿಗೆ, ಪ್ರತಿಯೊಬ್ಬ ಬಡ ರೈತರ ಜೊತೆ ನಾವು ಇರ್ತೀವಿ ಅಂತ ಹೇಳ್ತೀರಲ್ಲ. ನಮ್ಮ ತಾಲೂಕಲ್ಲಿ ಎಷ್ಟು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ? ಒಬ್ಬ ರೈತನ ಮನೆಗೆ ಹೋಗಿ ಸಾಂತ್ವನ ಹೇಳಿದ್ದೀರಾ? ಸೌಜನ್ಯಕ್ಕೆ ಮಾತಾಡ್ಸಿದ್ದೀರಾ ಹೋಗಿ? ಎಷ್ಟು ಜನ ಕುರಿಕಾಯರು ಕುರಿಗಳು ಸ ಸತ್ತೋಗಿದ್ದಾವೆ, ಒಬ್ಬ ಕುರಿಗಾಯನ ಮನೆಗೆ ಹೋಗಿದ್ದೀರಾ? ಹಸುಗಳು ಸತ್ತೋಗಿದ್ದಾವೆ, ಯಾರ್ದಾನ ಒಬ್ರು ಮನೆಗೆ ಹೋಗಿದ್ದೀರಾ? ಇದು ರೈತರ ಬಗ್ಗೆ ಕಾಳಜಿ ಇಲ್ವಾ ನಿಮಗೆ? ಅವ್ರು ರೈತರಲ್ಲ. ಆಯಿತು, ನೀವು ಯಾರ್ಯಾರಿಗೆ ಎಷ್ಟೆಷ್ಟು ಸಾಲ ಕೊಡ್ಸಿದ್ದೀರಾ ನನಗೆ ಗೊತ್ತೈತೆ, ಯಾವ್ಯಾವ ಸ್ಕೀಮಲ್ಲಿ ಕೊಡ್ಸಿದ್ದೀರಾ, ಎಷ್ಟೆಷ್ಟು ಓಡಿ ಮಾಡಿಸ್ಕೊಟ್ಟಿದ್ದೀರಾ. ಒಬ್ಬ ರೈತನಿಗೆ ಇಪ್ಪತ್ತೈದು ಸಾವಿರ ಕೂಡ ಕಲಿಸ್ತೀರಾ? ಎರಡು ವರ್ಷ ಆಗೈತೆ ಅವ್ನ ಪಾಣಿ ಒಳಗೆ ಎಂಟ್ರಿ ಆಗಿ, ಅವ್ನು ಬೇರೆಯವ್ರ ಹತ್ರ ಮದುವೆ ಮುಂಜಿಗೆ ಸಾಲ ಮಾಡೋಕ್ಕೆ ಅವನು ಹೋಗಕ್ಕೆ ಅವ್ನ ಕೈಲಿ ಆಗ್ತಾ ಇಲ್ಲ.
ಪಾಣಿಲಿ ಒಂದು ಲಕ್ಷ ಐವತ್ತು
ಪಾಣಿಲಿ ಒಂದು ಲಕ್ಷ ಸಾಲ ಎಂಟ್ರಿ ಆಗೈತೆ, ಅವನೇನು ಮಾಡಬೇಕು? ಎರಡು ಮೂರು ವರ್ಷದಿಂದ ಅಲಿಬೇಕು ಅವನು? ಇದು ನಿಮಗೆ ಕಾಮ್ ಕಣ್ಣಿಗೆ ಕಾಣಲ್ವಾ? ಏನು ಘಟಾನುಘಟಿಗಳು ಇಪ್ಪತ್ತೈದು ವರ್ಷದಿಂದ ನಾನೇ ಇದು ಅದು ಸೂರ್ಯ ಚಂದ್ರ ಇವೆಲ್ಲ ಬೇಡ. ರೈತರು ಸಹಾಯ ಮಾಡ್ರಿ, ಅನುಕೂಲ ಮಾಡಿಕೊಡ್ರಿ. ಆಯಿತು, ನಾವು ಮನೇಲಿ ಇರ್ತೀವಿ ಇಲ್ಲ ಅಂತ ಹೇಳಲ್ಲ. ನಾವು ಯಾರಾದ್ರೂ ಕಷ್ಟ ಸುಖ ಅಂತ ಬಂದ್ರೆ ನಮ್ಮ ಕೈಲಾಗಿದ್ದು ಸಹಾಯನ ಒಂದು ರೂಪಾಯಿನ ಎರಡು ರೂಪಾಯಿನ ಕೊಡ್ತೀವಿ. ಜೋಮಲ್ಲಿ ಇದ್ರೆ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲಪ್ಪ ಇವತ್ತು ಮುಂದಿನ ಸಲ ಯಾವಾಗ ಸಹಾಯ ಮಾಡ್ತೀವಿ ಅಂತ ಹೇಳಿ ಕಳಿಸ್ತೀವಿ. ಇದು ಧರ್ಮ. ಧರ್ಮ ಉಳ್ಸೋಂಥ ಕೆಲಸ ಮಾಡ್ರಿ. ಇದು ಬಿಟ್ಟು ದುರಹಂಕಾರದ ಮಾತುಗಳು ಇವೆಲ್ಲ ಬಿಟ್ಬಿಡ್ರಿ. ಕಾನೂನು ಜ್ಞಾನ ಇರೋಂಥ ಸನ್ಮಾನ್ಯ ರವಿ ಅಣ್ಣವರು ತಾವೇ ಅಧ್ಯಕ್ಷರಾಗಿದ್ದೀರಿ ಟಿ ಎಫ್ ಎಂ ಸಿಗೆ. ತಮ್ಮ ಬಿಲ್ಡಿಂಗ್ ಯಾಕಪ್ಪ ಮಾರ್ದೆ, ಯಾಕಪ್ಪ ಮಾರ್ದೆ ಸೈಟ್ ಖಾಲಿ ಜಾಗನ? ಆಯ್ತು ಮಾರಿದ್, ಯಾಕಪ್ಪ ಮಾರಿದ್ಯಾ? ಯಾವ ಊರರಿಗೆ ಮಾರಿದ್ಯಾ? ಅವರು ಡಿ ಸಿ ಸಿ ಬ್ಯಾಂಕಲ್ಲಿ ಸಹಕಾರ ಸಂಸ್ಥೆಯಲ್ಲಿ ಅವ್ರೇನಾಗಿದ್ದಾರೆ ಅಲ್ವಾ? ಕಾನೂನು ಅರಿವಿರೋನು ನಿನ್ನ ಕಾನೂನ ಪಂಡಿತ್ಯದ ಜ್ಞಾನದಿಂದ ಉಳಿಸ್ಕೋಬೇಕಾಯ್ತ ವಾಸ್ತಿನ. ಆಯ್ತು, ಅದಾದ್ಮೇಲೆ ಡಿ ಸಿ ಸಿ ಬ್ಯಾಂಕ್ನವರು ಸಾಲಕ್ಕೆ ಖರೀದಿ ಮಾಡ್ತೀರಾ, ಖರೀದಿ ಮಾಡಿದ ಮೇಲೆ ಡಿ ಸಿ ಸಿ ಬ್ಯಾಂಕಲ್ಲಿ ಖಾಸಗಿ ವ್ಯಕ್ತಿಗೆ ಮಾರ್ತೀರಾ. ಆಯ್ತು, ಕಾನೂನು ಚೌಕಟ್ಟಿನಲ್ಲಿ ಮಾಡಿದೀರಾ ಅಂತ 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 ತಿಳ್ಕೊಳ್ಳೋಣ. ನಿಮ್ಮ ಕಾನೂನು ಚೌಕಟ್ಟು ಏನಿದೆ ಅನ್ನೋದನ್ನ ಮತ್ತೊಂದು ದಿವಸ ನಿಮ್ಮ ಡಿ ಸಿ ಸಿ ಬ್ಯಾಂಕಿಗೆ ಬರ್ತೀನಿ. ಖಂಡಿತವಾಗ್ಲೂ ನಿಮ್ಮ ಕಾನೂನು ಚೌಕಟ್ಟಲ್ಲಿ ದಾಖಲಾತಿ ಕೊಡ್ರಿ, ಅದಕ್ಕೆ ನಾನೇ ಖುದ್ದಾಗಿ ಹೋರಾಟ ಮಾಡ್ತೀನಿ. ಒಂದು ಆಸ್ತಿ ಮಾರಿ ಜನಗಳಿಗೆ ಸಾಲ ಸೌಲಭ್ಯ ಕೊಡ್ತೀರಾ ಅಂತ ಹೇಳ್ತೀರಲ್ಲ ನಿಮ್ಮ ಯೋಗ್ಯತೆಗೆ. ಒಂದು ಆಸ್ತಿ, ಒಂದು ಸಹಕಾರ ಸಂಘದ ಆಸ್ತಿ ಮಾರ್ಬೇಕಾ ರೈತರುಗಳಿಗೆ ಸಾಲ ಕೊಡೋಕ್ಕೆ? ರೈತರ ಹತ್ರ ಡಿಪಾಸಿಟ್ ಇಡ್ತೀವಿ ಅಂತ ಹೇಳ್ತೀರಾ. ಮತ್ತೆ ರವಿ ಮೂರ್ತಿ ಅವ್ರಿಗೆ ನಮ್ಮ ದೊಡ್ಡ ಸಾಹೇಬ್ರನ್ನ ನೋಡ್ಬಿಟ್ಟು ತುಂಬಾ ನಂಬಿಕೆ ಮೇಲೆ ಎಷ್ಟೋ ಎರಡು ಕೋಟಿ ಮೂರು ಕೋಟಿ ಎಷ್ಟೆಷ್ಟೋ ಕೋಟಿಗಟ್ಟಲೆ ಡೆಪಾಸಿಟ್ ಇಟ್ಟಿದ್ದಾರೆ ಅಂತ ಹೇಳ್ತಾರೆ. ಮೂರ್ತಿ, ನಿನಗೆ ನಿಮ್ಮ ದೊಡ್ಡ ಸಾಹೇಬ್ರ ಮೇಲೆ ನಂಬಿಕೆ ಇಲ್ಲನಪ್ಪ ಡಿಪಾಸಿಟ್ ಇಡೋಕ್ಕೆ? ಯಾಕೆ ನಿಂಗೆ ಅಪ್ಪ ನಂಬಿಕೆನಾ ನಿಮ್ಮ ಸಾಹೇಬ್ರ ಮೇಲೆ? ನೀನು ಇಡ್ಬೇಕಾಯ್ತು ಡಿಪಾಸಿಟು.
ಇಲ್ಲಿಗೆ ಸಾಕು ಅನ್ಕೊಂತೀನಿ. ಇವರೆಲ್ಲ ಯೋಗ್ಯರಲ್ಲ. ಖಂಡಿತವಾಗ್ಲೂ ಮುಂದಿನ ದಿವ್ಸಗಳ ಮುಂದಿನ ದಿವ್ಸಗಳಲ್ಲಿ ಸಾಮಾನ್ಯ ರೈತ ವರ್ಗದವರು ಸೊಸೈಟಿ ಚುನಾವಣೆಯಲ್ಲಿ ಚುನಾವಣೆ ಯಾವ ರೀತಿ ನಡೆಸಬೇಕು, ಯಾರಿಗೆ ಅನುಕೂಲ ಆಗುತ್ತೆ, ಒಬ್ಬೊಬ್ಬ ಬಡ ರೈತನ ಹೊಲದಲ್ಲಿ ಕೆಲಸ ಮಾಡೋಣ ಆಯ್ಕೆ ಮಾಡಿ, ಖಂಡಿತವಾಗ್ಲೂ ನಿಮ್ಗೆಲ್ಲ ಸಾಲ ಸೌಲಭ್ಯಗಳು ಸಿಗ್ತವೆ. ಮೂರು ಲಕ್ಷದವರೆಗೂ ಬಡ್ಡಿ ಇಲ್ದಂಗೆ ಸಿಗುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ರಿ ನೀವು. ಒಬ್ಬ ಬಡ ರೈತನ ಹೊಲ್ದಾಗಿರೋನ ಕರ್ಕೊಂಬಂದು ಚುನಾವಣೆ ನಿಲ್ಸಿ ಆಯ್ಕೆ ಮಾಡ್ಕೊಳ್ಳಿ. ಹಂಗಂತ ಇಲ್ಲೆಲ್ಲ ನನಗೆ ಇಷ್ಟೊತ್ತು ಸಹಕಾರ ಕೊಟ್ಟಂತ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಹಾಗೂ ಈ ಊರಿನ ಗ್ರಾಮಸ್ಥರಿಗೂ ಈ ಸೊಸೈಟಿಯ ನಿರ್ದೇಶಕರುಗಳಿಗೂ ವಂದಿಸಿ, ಅಧ್ಯಕ್ಷರಿಗೂ ವಂದಿಸಿ ನನ್ನ ಮಾತುಗಳು ಮುಗಿಸ್ತೀನಿ. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಏನಾದರೂ ರವಿ ಮೂರ್ತಿ ಅವರು ಏನಾದರೂ ಡೆಪಾಸಿಟ್ ಇಟ್ಟರೆ ಖಂಡಿತವಾಗ್ಲೂ ನಾನು ಸನ್ಮಾನ ಮಾಡೇ ಮಾಡ್ತೀನಿ. ಅಂತ ಸಂದರ್ಭ ಬಂದ ಬಂದಾಗ ಅವ್ರ ಮನೆ ಬಾಗಿಲಿಗೆ ಹೋಗಿ ನಾನು ಸನ್ಮಾನ ಮಾಡ್ತೀನಿ.